ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಗಣಪತಿ ಹಬ್ಬದ ದಿವಸ ಅಂತೂ ಅವಶ್ಯವಾಗಿ ಕೇಳಲೇಬೇಕಾದ ಸ್ಯಮಂತಕೋಪಾಖ್ಯಾನ ಕಥೆಯನ್ನ ಕೇಳಲಿಕ್ಕಿದ್ದೇವೆ. ಈ ಕಥೆಯನ್ನ ಹಬ್ಬದ ದಿವಸ ಅಂತ ಅಷ್ಟೇ ಅಲ್ಲ, ವಿಶೇಷವಾಗಿ ಈ ಹಬ್ಬದ ದಿವಸ ಕೇಳಲೇಬೇಕು ಅಂತ ಅಷ್ಟೇ. ಯಾಕೆಂದ್ರೆ ಸ್ಯಮಂತಕೋಪಾಖ್ಯಾನದ ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ, ಜನರಿಗೆ ಕಷ್ಟ ಅಂತ ಇದ್ರೆ ಅದು ಯಾವುದೇ ರೀತಿಯ ಕಷ್ಟ ಇರಲಿ, ಅದು ಪರಿಹಾರ ಆಗಬೇಕು ಅಂದ್ರೆ ಒಮ್ಮೆ ಸ್ಯಮಂತಕೋಪಾಖ್ಯಾನವನ್ನ ಓದ್ಬಿಡ್ಬೇಕು, ಒಂದಾಗ ಕೇಳಬೇಕು ಅಂತ. ಹಾಗಾಗಿ ಪ್ರತಿನಿತ್ಯ ಕೇಳ್ತಾ ಇದ್ರೆ ತುಂಬಾ ಒಳ್ಳೇದೇ. ಅದರಲ್ಲೂ ಗಣಪತಿ ಹಬ್ಬದ ದಿವಸ ವಿಶಿಷ್ಟವಾಗಿ ಕೇಳಬೇಕು. ಇದನ್ನ ಕೇಳಿದ್ರೆ ಏನ್ ಫಲ ಅನ್ನೋದಕ್ಕೆ ಹೇಳಿದ್ದಾರೆ. ನಮ್ಮ ಮೇಲೆ ಏನಾದರೂ ಸುಳ್ಳಿನ ಆರೋಪಗಳು ಬಂತು ಅಂತಾದ್ರೆ ಯಾರಿಗಾರು ಆಗ್ಬಹುದು ಅಂತ ಸುಳ್ಳಿನ ಆರೋಪಗಳನ್ನ ಕಳ್ಕೊಳ್ಬೇಕು ಅಂತಾದ್ರೆ ಆಗ ಈ ಸ್ಯಮಂತಕೋಪಾಖ್ಯಾನವನ್ನ ಕೇಳಬೇಕು. ಯಾಕೆಂದ್ರೆ ಚಂದ್ರನನ್ನ ನೋಡಿದ್ರೆ ಒಂದು ವೇಳೆ Ganesha Chaturthi ದಿವಸ, ಆಗ ಅದರಿಂದ ಮುಂದೆ ಆರೋಪ ಬರಲಿಕ್ಕೆ ಅವಕಾಶ ಇದೆ ನಮ್ಮ ಮೇಲೆ. ಹಾಗಾಗಿ ಅದರ ಪರಿಹಾರ ಆಗ್ಬೇಕು ಅಂತಾದ್ರೆ ಸ್ಯಮಂತಕೋಪಾಖ್ಯಾನವನ್ನು ಕೇಳಲೇಬೇಕು. ಹಾಗಂತ ನಮಗೇನು ಬರಲ್ಲ, ನಾವೇನು ಚಂದ್ರನ ನೋಡಿಲ್ಲ ಅಂತೆಲ್ಲ ಭಾವಿಸಬೇಡಿ. ಜೀವನದಲ್ಲಿ ಇದು ಒಂದಲ್ಲ ಎರಡಲ್ಲ ಅನೇಕ ತರಹದ ಕಷ್ಟಗಳು ಬರ್ಲತ್ತೆ. ಆ ಎಲ್ಲ ಬರುವಂತಹ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿಕ್ಕೆ ಸ್ಯಮಂತಕೋಪಾಖ್ಯಾನವನ್ನ ಕೇಳಲೇಬೇಕು. ಅದನ್ನ ಮೊದಲಿಂದ ನಾವು ನೋಡ್ತಾ ಹೋಗೋಣ. ಸನತ್ಕುಮಾರರಿರ್ತಾರೆ, ಅವರು ತಾವು ನಂದಿಕೇಶ್ವರನಿಗೆ ಕೇಳ್ತಾರೆ, ಯಾರು ಈ ಗಣಪತಿ ವ್ರತವನ್ನ ಅನುಷ್ಠಾನ ಮಾಡಿದ್ರು, ಏನ್ ಫಲ ಇದಕ್ಕೆ ಅಂತೆಲ್ಲ ಪ್ರಶ್ನೆ ಮಾಡ್ಕೊಂಡು ಹೋಗ್ತಾರೆ. ಆಗ ನಂದಿ ಹೇಳ್ತಾರೆ, ಕೃಷ್ಣನೇ ಮೊಟ್ಟ ಮೊದಲಿಗೆ ಈ ಗಣಪತಿ ವ್ರತವನ್ನ ಅನುಷ್ಠಾನ ಮಾಡಿದ ಅಂತ. ಹಾಗಾದ್ರೆ ಈ ಅನುಷ್ಠಾನ ಮಾಡಿ ಕೃಷ್ಣ ತಾನು ಏನು ಸುಳ್ಳು ಅಪವಾದವನ್ನು ಪರಿಹರಿಸ್ಕೊಂಡ ಅಂತ ನೋಡೋಣ. ಕೃಷ್ಣ ತಾನು ದ್ವಾರಕೆಯಲ್ಲಿ ಇದ್ದ, ಚೆನ್ನಾಗಿ ಇದ್ದ, ಆರಾಮಾಗಿ. ಆದ್ರೆ ಅಲ್ಲಿ ಇಬ್ಬರಿದ್ರು, ಒಬ್ಬ ಸತ್ರಾಜಿತ ಮತ್ತೊಬ್ಬ ಪ್ರಸೇನ. ಇವರಿಬ್ಬರಲ್ಲಿ ಈ ಸತ್ರಾಜಿತ ತಾನು ಸೂರ್ಯನ ಬಳಿ ಹೋಗಿ ತಪಸ್ಸನ್ನು ಮಾಡ್ದ. ತಪಸ್ಸನ್ನು ಮಾಡಿ ತಾನು ಖುಷಿ ಪಡಿಸಿ ವರವನ್ನಾಗಿ ಒಂದನ್ನು ಪಡ್ಕೊಂಡ. ಕೇಳ್ದ ಸೂರ್ಯ, ಏನ್ ಬೇಕು ನಿನಗೆ ಅಂತ. ಆಗ ಇವನು ಹೇಳ್ದ, ಸೂರ್ಯ ನಿನ್ನ ಕಂಠದಲ್ಲಿ ಸ್ಯಮಂತಕ ಮಣಿ ಇದೆಯಲ್ಲ, ಅದು ನನಗೆ ಬೇಕು ಅಂತ ಕೇಳ್ದ.
ಯಾಕೆ ಇವನು ಕೇಳಿದ್ದು ಅಂದ್ರೆ, ಆ ಸ್ಯಮಂತಕ ಮಣಿ ಯಾರ ಹತ್ರ ಇರುತ್ತೋ ಆ ಮಣಿ ಪ್ರತಿನಿತ್ಯ ಎಂಟು ಭಾರ ಚಿನ್ನವನ್ನ ಕೊಡ್ತಾ ಇತ್ತು, ಸಿಕ್ಕಾಬಟ್ಟೆ. ಅದರಿಂದ ಬಂಗಾರ ಯಾರಿಗಿಷ್ಟ ಇಲ್ಲ, ಅಂಥ ಬಂಗಾರದ ಅಪೇಕ್ಷೆಯಿಂದ ಇವನು ಕೇಳ್ಬಿಟ್ಟ. ಅದು ಸಂಪತ್ತನ್ನು ಕೊಡತ್ತೆ. ಅದರಿಂದ ಸರಿ, ಬಹಳ ಸಂತುಷ್ಟನಾಗಿ ಸೂರ್ಯ ತಾನು ಸತ್ರಾಜಿತನಿಗೆ ಆ ಮಣಿಯನ್ನ ಕೊಟ್ಟೇ ಬಿಟ್ಟ. ಇವನು ಪ್ರತಿನಿತ್ಯ ಅದನ್ನು ಬಳಸ್ಕೊಳ್ತಾ ಇದ್ದ, ಅದನ್ನ ಕಂಠದಲ್ಲಿ ಹಾಕೊಂಡು ಓಡಾಡ್ತಾ ಇದ್ದ. ಆದರೆ ಒಂದು ಮಾತ್ರ ಎಚ್ಚರಿಸಿದ್ದ ಸೂರ್ಯ, ಯಾವತ್ತು ನೀನು ಅಶುಚಿಯಾಗಿರ್ತೀಯೋ ಆವಾಗ ಮಾತ್ರ ಅದೇನು ಫಲ ಕೊಡಲ್ಲ ನಿನಗೆ. ಆದ್ರಿಂದ ಶುದ್ಧನಾಗಿ ಅದನ್ನು ಯಾವಾಗಲೂ ಕೂಡ ನಿನ್ನ ಕಂಠದಲ್ಲಿ ಧರಿಸ್ಕೊಳ್ಬೇಕು ಅಂತ. ಸರಿ ಅಂತ ಅವನು ಕಂಠದಲ್ಲಿ ಧರಿಸ್ಕೊಂಡು ಓಡಾಡ್ತಾ ಇದ್ದ. ಇವನಿಗೆ ಭಯ, ಯಾಕೆಂದ್ರೆ ದ್ವಾರಕೆಯಲ್ಲಿ ಕೃಷ್ಣ ಇದ್ದ, ಅವನು ನೋಡ್ಬಿಟ್ರೆ ಈ ಮಣಿಯನ್ನ ನನ್ನ ಕೈಲಿ ಇಸ್ಕೊಂಡ್ ಬಿಡ್ತಾನೆ ಅಂತ ಹೇಳಿ ಆ ಭಯದಿಂದ ಸತ್ರಾಜಿತ ಏನ್ ಮಾಡ್ದ, ತನ್ನ ತಮ್ಮ ಪ್ರಸೇನನಿಗೆ ಆ ಮಣಿಯನ್ನ ಕೊಟ್ಟ. ಅವನು ಅಶುಚಿಯಾಗಿ ಒಂದ್ಸಲಿ ಬೇಟೆ ಆಡ್ಲಿಕ್ಕೆ ಅಂತ ಹೇಳಿ ಆ ಮಣಿಯನ್ನ ಹಾಕೊಂಡು ಹೋಗಿದ್ದಾನೆ. ಹೋಗ್ಬೇಕಾದ್ರೆ ಕೃಷ್ಣನ್ ಜೊತೆಗೆ ಹೋಗಿದ್ದಾನೆ. ಯಾರು? ಈ ಪ್ರಸೇನ. ಹೋದ, ಅಲ್ಲಿ ಕೃಷ್ಣನಿಂದ ದೂರಕ್ಕೆ ಹೋಗ್ಬಿಟ್ಟಿದ್ದಾನೆ ಬೇಟೆ ಆಡ್ತಾ ಆಡ್ತಾ ಪ್ರಾಣಿಗಳನ್ನ. ಆಗ ಒಂದು ಸಿಂಹ ಬಂದು ಈ ಪ್ರಸೇನನನ್ನ ಕೊಂದು ಆ ಮಣಿಯನ್ನ ಅಪಹಾರ ಮಾಡ್ಕೊಂಡು ಹೊರಟೋಯ್ತು. ಆಮೇಲೆ ಮುಂದಕ್ಕೆ ಹೋದ್ರೆ ಒಂದು ಕರಡಿ, ಕರಡಿ ಯಾರು ಬೇರೆ ಅಲ್ಲ, ಅದೇ ಜಾಂಬವಂತ. ಅವನು ಆ ಸಿಂಹವನ್ನ ಸಂಹಾರ ಮಾಡಿ ಆ ಸಿಂಹದಲ್ಲಿದ್ದ ಮಣಿಯನ್ನ ತಾನು ತಗೊಂಡ, ಅಂದ್ರೆ ಆ ಸ್ಯಮಂತಕ ಮಣಿಯನ್ನ ತಗೊಂಡು ಬಂದು ಸೀದಾ ತಾನು ತೊಟ್ಲಲ್ಲಿ ಹಾಕಿದ್ದ ಮಗುವಿಗೆ ಆ ಸ್ಯಮಂತಕ ಮಣಿಯನ್ನ ಅರ್ಪಣೆ ಮಾಡ್ದ. ಮಗುವಿನ ಹತ್ರ ಆ ಸ್ಯಮಂತಕ ಮಣಿ ಇತ್ತು, ಆ ಮಗು ನೋಡ್ತಾ ಇತ್ತು ಅಂತ ಅರ್ಥ. ಅಲ್ಲಿ ತನ್ನ ಮಗಳು ಜಾಂಬವತಿ ಏನಿದ್ಲು, ಆ ಜಾಂಬವತಿ ಆ ಮಗುವನ್ನ ಆಟ ಆಡಿಸ್ತಾ ಇದ್ಲು. ಅಲ್ಲೇ ಈ ಪ್ರಸಂಗ ಆಯ್ತು. ಇಲ್ಲಿ ಕೃಷ್ಣ ತಾನು ಈ ದ್ವಾರಕೆಗೆ ಹಿಂತಿರುಗಿದ ವಾಪಸ್ಸು, ಯಾಕೆಂದ್ರೆ ಅವನು ಪ್ರಸೇನ ಸಿಗ್ಲಿಲ್ಲ, ವಾಪಸ್ ಬಂದ್ಬಿಟ್ಟ. ಆಗೇನಾಯ್ತು, ಸ್ಯಮಂತಕ ಮಣಿ ಸಿಗ್ತಾ ಇಲ್ಲ, ಯಾಕಂದ್ರೆ ಪ್ರಸೇನ ಹೋದವನು ವಾಪಸ್ ತಗೊಂಬರ್ಲಿಲ್ಲ. ಆದ್ರೆ ಕೃಷ್ಣ ವಾಪಸ್ ಬಂದ, ಅವನು ವಾಪಸ್ ಬರ್ಲಿಲ್ಲ. ಹಾಗಾದ್ರೆ ಮಣಿಯನ್ನ ಕದ್ದಿದ್ಯಾರು? ಈ ಕೃಷ್ಣನೇ ಮಣಿಯನ್ನ ಕದ್ದಿದ್ದು ಅಂತ ಅರ್ಥ ಆಯ್ತು. ಈ ತರ ಒಂದು ಅಪವಾದ ಬಂದ್ಬಿಡ್ತು ಕೃಷ್ಣನಿಗೆ. ಈ ಅಪವಾದವನ್ನ ಪರಿಹರಿಸ್ಕೊಳ್ಬೇಕು. ಅದಕ್ಕೆ ವಾಪಸ್ ಹೋದ, ಹುಡುಕದ, ಎಲ್ಲಿದೆ ಈ ಮಣಿ ಅಂತ. ಅವನು ಹೋಗ್ಬೇಕಾದ್ರೆ ಈ ಕುದುರೆ ಈ ಸಿಂಹ ಏನು ಸಾಯಿಸಿತ್ತು ಅದನ್ನ ಅವನು ನೋಡ್ದ. ಹೇಗ್ ಗೊತ್ತಾಯ್ತು ಅವನಿಗೆ? ಹೆಜ್ಜೆಯ ಗುರುತುಗಳು ಅದನ್ನ ನೋಡ್ಕೊಂಡ್ ಬಂದ, ಓ ಸಿಂಹ ಈ ಕುದುರೆಯನ್ನ ಸಂಹಾರ ಮಾಡಿದೆ ಅಂತ ತಿಳ್ಕೊಂಡ. ಇನ್ನು ಸಿಂಹವೂ ಕೂಡ ಅಲ್ಲಿರ್ಲಿಲ್ಲ, ಅದು ಬಿದ್ದಿತ್ತೆಲ್ಲೋ. ಅಯ್ಯೋ ಸಿಂಹದ ಕತೆ ಯಾಕೆ ಹೀಗಾಯ್ತು ಅಂತ ಹುಡ್ಕೊಂಡು ಹೋಗ್ತಾನೆ. ಆಗ ಕರಡಿ ಕೊಂದಿದೆ ಅಂತ ಗೊತ್ತಾಯ್ತು. ಸರಿ, ಹೆಜ್ಜೆಯನ್ನ ಹಿಂಬಾಲಿಸ್ಕೊಂಡು ಹೊರಟ ಕರಡಿ ಹೆಜ್ಜೆಯನ್ನ. ಆಗ ಒಂದು ಗುಹೆ ಕಾಣ್ತು. ಗುಹೆ ಒಳಗಡೆ ನುಗ್ಗದ. ನುಗ್ಗಿದ್ರೆ ಒಂದು ದೊಡ್ಡ ಅರಮನೆ ಕಾಣ್ತಾ ಇದೆ ಕೃಷ್ಣನಿಗೆ. ಈ ಗುಹೆ ಒಳಗಡೆ ಅರಮನೆಯನ್ನ ಆಶ್ಚರ್ಯ ಆಯ್ತು. ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ.
ಆದ್ರೆ ಇಲ್ಲೇನಾಯ್ತು, ಒಳಗಡೆ ಹೋದ ಕೃಷ್ಣ ಎಷ್ಟೋ ದಿವಸಗಳವರೆಗೆ ಹೊರಗಡೆ ಬರಲೇ ಇಲ್ಲ. ಯಾಕೆ ಅಂದ್ರೆ ಆ ಕೃಷ್ಣ ಗುಹೆ ಒಳಗಡೆ ಹೋಗ್ತಾನಲ್ಲ, ಹೋದಾದ್ಮೇಲೆ ಏನಾಯ್ತು, ಅಲ್ಲಿ ಜಾಂಬವತಿ ಇದ್ಲು, ಮಗುವನ್ನ ಆಟ ಆಡಿಸ್ತಾ ಇದ್ದಾಳೆ. ಕೃಷ್ಣ ನೋಡ್ತಾನೆ, ಅದಕ್ಕೆ ಆ ಸ್ಯಮಂತಕಮಣಿ ಬೇಕು ಅಂತ ತಾನು ಕೇಳ್ತಾನೆ. ಅವಾಗ ಅಲ್ಲಿ ಜಾಂಬವಂತ ನಿದ್ರೆ ಮಾಡ್ತಾ ಇರ್ತಾನೆ. ಆಗ ಜಾಂಬವತಿ ಹೇಳ್ತಾಳೆ, ಬೇಡ ಬೇಡ, ನೀನು ಹೊರಟ್ಬಿಡು, ನನ್ನ ತಂದೆಗೆ ಗೊತ್ತಾದ್ರೆ ಇಲ್ಲಿ ಜೋರಾಗಿ ಯುದ್ಧ ನಡೆಯುತ್ತೆ, ಬೇಡ ಬೇಡ ವಾಪಸ್ ಹೊರಟೋಗು ಅಂತ. ಅದೇನೋ ಜಾಂಬವತಿಗೆ ಕೃಷ್ಣನ ಮೇಲೆ ಮನಸ್ಸಾಗೋಯ್ತಂತೆ ಆ ಸಂದರ್ಭದಲ್ಲಿ. ಬಹಳ ಪ್ರೀತಿಯನ್ನ ನೀನು ಹೋಗ್ಬಿಡು, ಇಲ್ಲಿರ್ಬೇಡ ಅಂತ ಜಾಂಬವತಿ ಹೇಳ್ತಾಳೆ. ಆಗ ಮಣಿಯ ಬಗ್ಗೆ ಬೇಕಲ್ಲ ಕೃಷ್ಣ ಮಾಹಿತಿ, ಅದಕ್ಕೋಸ್ಕರ ಆಕೆ ಹೇಳ್ತಾಳಂತೆ. ಅದನ್ನು ಕೇಳಿದಾಗ ಸಿಂಹಪ್ರಸೇನಮವಧೀತ್ ಅಂತ ಆಗ ಆ ಘಟನೆಯನ್ನೆಲ್ಲ ಹೇಳ್ತಾಳೆ. ಹೇಳಿದಾಗ ಕೃಷ್ಣನಿಗೆ ಎಲ್ಲ ವಿಷಯ ಗೊತ್ತಾಗತ್ತೆ. ಈ ಸಿಂಹಪ್ರಸೇನಮವಧೀತ್ ಅನ್ನೋ ಏನು ಶ್ಲೋಕ ಇದೆಯಲ್ಲ, ಇದನ್ನು ಅವಶ್ಯವಾಗಿ ನಾವು ಹೇಳ್ಕೊಳ್ಬೇಕು ಮತ್ತೆ ಕೇಳಬೇಕು. ಈ ಸಮಂತಕೋಪಾಖ್ಯಾನದಲ್ಲಿ ಅಂಥ ಶ್ಲೋಕ ಇದು, ಅದನ್ನು ನೀವು ನೋಡ್ಬೋದು ಇಲ್ಲಿ. ಇಂಥ ಶ್ಲೋಕವನ್ನು ಹೇಳಿದಾಗ ಪೂರ್ಣ ಮಾಹಿತಿ ಗೊತ್ತಾಯಿತು. ಹೋಗು ಹೋಗು ಅಂತ ಹೇಳಿ ಜಾಂಬವತಿ ಅಂದ್ಲು. ಆದ್ರೂ ಕೃಷ್ಣ ತೆರಳಲಿಕ್ಕೆ ನಿಧಾನ ಮಾಡ್ದ. ಯಾಕೆ ಅಂದ್ರೆ ಅವನಿಗೆ ಬೇಕಾಗಿತ್ತು, ಆ ಜಾಂಬವಂತನ ಜೊತೆ ಜಗಳ ಆಡ್ಬೇಕಾಗಿತ್ತು, ಅವನಿಗೆ ಅನುಗ್ರಹ ಮಾಡ್ಬೇಕಾಗಿತ್ತು. ಸರಿ, ಜಾಂಬವಂತನಿಗೆ ಎಚ್ಚರ ಆಗೋಯ್ತು, ಅವನು ಬಂದ. ಆಮೇಲೆ ಯುದ್ಧ ಶುರುವಾಯ್ತು ಇಬ್ಬರಿಗೂ ಕೂಡ. ಎಷ್ಟು ಜೋರು ಯುದ್ಧ ಶುರುವಾಯ್ತು ಅಂದ್ರೆ ಇಪ್ಪತ್ತೊಂದು ದಿವಸ ಯುದ್ಧ ಮಾಡಿದ್ದಾರೆ ಈ ಜಾಂಬವಂತ ಮತ್ತೆ ಕೃಷ್ಣ. ಇವ್ರು ಕಾದ್ರು ಕಾದ್ರು ಕೃಷ್ಣನ್ ಜೊತೆಗೆ ಬಂದ ಯಾದವರೆಲ್ಲ ವಾಪಸ್ ಹೊರಟು ಬಿಟ್ರು. ಹೋಗಿ ಕೃಷ್ಣನ್ ಕಥೆ ಮುಗಿದೋಗಿದೆ ಅಂತ ಶ್ರಾದ್ದನೂ ಮಾಡ್ಬಿಟ್ಟಿದ್ದಾರೆ ಕೃಷ್ಣನ ಹೆಸರಿನಲ್ಲಿ. ಯಾಕೆ ಇಪ್ಪತ್ತೊಂದು ದಿವಸ ಆಯ್ತು, ಇವ್ರು ಕಾದಿದ್ದೊಂದು ಏಳು ದಿವಸ ಕಾದ್ರು ವಾಪಸ್ ಹೋದ್ರು ಬರ್ಲಿಲ್ಲ ಅಂತ. ಈ ಕಡೆ ಇಪ್ಪತ್ತೊಂದು ದಿವಸ ಯುದ್ಧ ಆದ್ಮೇಲೂ ಜಾಂಬವಂತನಿಗೆ ಆಶ್ಚರ್ಯ ಆಯ್ತು, ಯಾಕೆ ನಾನು ಇವರನ್ನು ಸೋಲಿಸ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾದ್ರೆ ಇವ್ನು ನಿಜವಾಗಿ ನನ್ನ ಸ್ವಾಮಿ ಶ್ರೀರಾಮಚಂದ್ರನೇ ಇರ್ಬೇಕು ಅಂತ. ಯಾಕೆಂದ್ರೆ ನಾನು ಸೋಲಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅದು ನನ್ನ ದೇವರೇ ಆಗಿರ್ಬೇಕು, ಹಾಗಾದ್ರೆ ಆ ರಾಮನೇ ಕೃಷ್ಣನಾಗಿ ಬಂದಿದ್ದಾನೆ ಅಂತ ಕೃಷ್ಣನಲ್ಲಿ ಆ ರಾಮನನ್ನ ಆ ಜಾಂಬವಂತ ಕಾಣ್ತಾನೆ. ಬಹಳ ಸಂತೋಷಪಟ್ಟ ನಮಸ್ಕಾರ ಮಾಡ್ತಾನೆ ಜಾಂಬವಂತ ಕೃಷ್ಣನಿಗೆ. ಆಮೇಲೆ ಖುಷಿಪಟ್ಟು ನನ್ನ ಮಗಳನ್ನ ನಿನಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಜಾಂಬವತಿಯನ್ನ ಕೃಷ್ಣನಿಗೆ ಅರ್ಪಿಸ್ತಾನೆ. ಅಷ್ಟೇ ಅಲ್ಲ, ಆ ಸ್ಯಮಂತಕ ಮಣಿ ಏನಿತ್ತು ಆ ಸ್ಯಮಂತಕ ಮಣಿಯನ್ನು ಕೂಡ ಅರ್ಪಣೆಯನ್ನು ಮಾಡ್ತಾನೆ ಕೃಷ್ಣ. ಸ್ಯಮಂತಕ ಮಣಿ ಜೊತೆಗೆ ಜಾಂಬವತಿ ಹೀಗೆ ಸಮೇತವಾಗಿ ಅವನು ದ್ವಾರಕೆಗೆ ಬರ್ತಾನೆ. ಬಂದು ಸತ್ರಾಜಿತನಿಗೆ ಆ ಸ್ಯಮಂತಕ ಮಣಿಯನ್ನು ಅರ್ಪಣೆ ಮಾಡ್ಬಿಡ್ತಾನೆ. ಮತ್ತೆ ಎಂದಿಗೂ ಕೂಡ ಇಂಥ ಅಪವಾದ ಬರಬಾರ್ದು ಅಂತ. ಆದ್ರೆ ಮತ್ತೆ ಮತ್ತೆ ಅಪವಾದ ಬಂದೇ ಬರುತ್ತೆ ಕೃಷ್ಣನಿಗೆ. ಯಾಕಂದ್ರೆ ಸ್ಯಮಂತಕ ಮಣಿಯನ್ನು ಕೊಟ್ನಲ್ಲ ಸತ್ರಾಜಿತನಿಗೆ, ಅದನ್ನ ನೋಡಿ ಕೆಲವ್ರಿಗೆಲ್ಲ ಆಸೆ ಆಗ್ಬಿಡುತ್ತಂತೆ. ಯಾರಿಗೆ? ಶತಧನ್ವ ಅಂತಿದ್ದ, ಅವನಿಗೆ ಆಸೆ ಆಯ್ತು, ನಾನು ಹೇಗಾದ್ರೂ ಮಾಡಿ ಸತ್ರಾಜಿತನ ಕೊಂದಾದ್ರೂ ನಾನು ಈ ಸ್ಯಮಂತಕ ಮಣಿಯನ್ನು ಪಡ್ಕೊಳ್ತೀನಿ ಅಂತ.
ಈ ಕಡೆ ಸ್ಯಮಂತಕಮಣಿಯನ್ನು ಪಡೆದುಕೊಂಡ ಅವನು ತನ್ನ ಮಗಳು ಸತ್ಯಭಾಮೆಯನ್ನ ಕೃಷ್ಣನಿಗೆ ಅರ್ಪಿಸಿದ, ಮದುವೆನೂ ಆಗೋಯ್ತು. ಆಮೇಲೆ ದ್ವಾರಕೆಗೆ ಹೊರಟು ಬಿಟ್ಟ ಕೃಷ್ಣ. ಈ ಕಡೆ ಶತಧನ್ವ ಏನ್ ಮಾಡ್ದ, ಸತ್ರಾಜಿತನ ಕೊಂದ. ಈ ವಿಷಯ ಸತ್ಯಭಾಮೆಗೆ ತಿಳಿತು. ಸತ್ಯಭಾಮೆ ತನ್ನ ಗಂಡ ಕೃಷ್ಣನಿಗೆ ಹೇಳಿದ್ಲು, ಹೀಗೆ ನನ್ನ ತಂದೆಯನ್ನ ಸಂಹಾರ ಮಾಡಿದಾನೆ ಮಣಿಯ ಆಸೆಯಿಂದ. ಸರಿ, ಆಗ ಕೃಷ್ಣ ನಗ್ತಾನಂತೆ ಒಳಗಡೆ, ಇದೇ ಬೇಕಾಗಿತ್ತು ಅಂತ. ಯಾಕೆ ನಗ್ತಾನೆ ಅಂದ್ರೆ ಮಿಥ್ಯಾಪವಾದ ಪರಿಹಾರ ಆಗ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ ಎಲ್ರಿಗೂ ಅಂತ. ಸರಿ, ಶತಧನ್ವನನ್ನ ಹಿಂಬಾಲಿಸ್ಕೊಂಡು ಹೋಗೋಣ ಅಂತ ಬಲರಾಮನಿಗೆ ಹೇಳ್ತಾನೆ. ಸರಿ, ಬಲರಾಮನು ಕೂಡ ಒಪ್ಪಂದ ಮಾಡ್ಕೊಳ್ತಾನೆ. ಆಯ್ತು, ನಾವಿಬ್ರು ಹೋಗಿ ಆ ಶತಧನ್ವನನ್ನು ಹಿಡಿದು ಅವನ ಕೈಲಿ ಮಣಿಯನ್ನ ಇಸ್ಕೊಳ್ಳೋಣ ಅಂತ. ಆಗ ಕೃಷ್ಣ ಒಂದು ಮಾತು ಹೇಳಿರ್ತಾನೆ ಬಲರಾಮನಿಗೆ, ಇದೆಲ್ಲ ಒಂದು ನಾಟಕ. ಏನ್ ಹೇಳ್ತಾನೆ ಅಂದ್ರೆ, ನಾವು ಸ್ಯಮಂತಕ ಮಣಿಯನ್ನ ಬಳಸ್ಕೊಳ್ಳೋಣ, ಬೇಕಾದಷ್ಟು ಸಂಪತ್ತನ್ನು ಪಡ್ಕೊಳ್ಳೋಣ ಅಂತ ಬಲರಾಮನಿಗೆ ಏನೋ ಒಂದು ಕೃಷ್ಣನಿಗೆ ತುಂಬಾ ಆಸೆ ಇದೆ ಸ್ಯಮಂತಕ ಮಣಿ ಮೇಲೆ ಅಂತ ಅನ್ನೋ ಭಾವನೆಯನ್ನ ತಾನೇ ಕೃಷ್ಣ ಬಲರಾಮನಿಗೆ ಮೂಡಿಸಿರ್ತಾನೆ. ಸರಿ, ಬಲರಾಮನ ಜೊತೆಗೆ ಕೃಷ್ಣ ಹೊರಡ್ತಾನೆ. ಅಷ್ಟೊತ್ತಿಗೆ ಶತಧನ್ವನಿಗೆ ವಿಷಯ ಗೊತ್ತಾಯಿತು. ಕುದುರೆಯನ್ನು ಏರಿ ಓಡ್ತಾ ಇದ್ದಾನೆ. ನೂರು ಯೋಜನ ತನಕ ಓಡ್ದ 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 ಸುಸ್ತಾಗ್ಬಿಡ್ತು, ಕುದುರೆ ಬಿತ್ತು. ಇವನು ಬಿದ್ದ, ಕೃಷ್ಣ ಹಿಡ್ಕೊಂಡ, ಸಂಹಾರ ಮಾಡ್ದ. ಆಮೇಲೆ ಅಲ್ಲಿ ಹೋಗಿ ಕೇಳಿರ್ತಾನೆ ಶತಧನ್ವನ ಹತ್ರ, ಎಲ್ಲಿದೆ ಮಣಿ ಅಂತ ಹುಡುಕಾಡ್ತಾನೆ, ಸಿಗಲ್ಲ. ಬಲರಾಮನ ಹತ್ರ ಬರ್ತಾನೆ, ಅಣ್ಣ ನನಗೆ ಮಣಿ ಸಿಗ್ಲಿಲ್ಲ ಅಂತ. ಆಗ ಬಲರಾಮನಿಗೆ ಪಿತ್ತ ನೆತ್ತಿಗೆ ಇರತ್ತೆ, ಕೋಪ ಬರುತ್ತೆ ಸಿಕ್ಕಾಬಟ್ಟೆ. ಬೈತಾನೆ ಬೈತಾನೆ ಕೃಷ್ಣನನ್ನ, ನೀನು ನಿನ್ನ ಬಂಧುಗಳನ್ನು ಬಿಡಲ್ಲ ಆ ಮಣಿಯ ಆಸೆಗೋಸ್ಕರ, ಏನ್ ಬೇಕಾದ್ರೆ ನೀನ್ ಮಾಡ್ತೀಯ ಅಂತ ಸುಮಾರು ಶಪಥ ಮಾಡ್ತಾನೆ. ಇಲ್ಲ ಅಣ್ಣ, ಹಾಗಲ್ಲ ಹೀಗಲ್ಲ ಅಂತ ಹೇಳಿ ಕೃಷ್ಣ ಅನೇಕ ಬಾರಿ ಹೇಳಿದ್ರು, ಬಲರಾಮ ಕೇಳೋದಿಲ್ಲ. ಸರಿ, ಏನಂತ ಮಾಡ್ಬೇಕು, ಈ ಬಲರಾಮನಿಗೆ ಏನಂತ ಅರ್ಥ ಮಾಡಿಸ್ಲಿ ಅಂತ ಯೋಚಿಸ್ತಾ ಇರ್ತಾನೆ. ಜನರೆಲ್ಲ ಬೈಲಿಕ್ಕೆ ಶುರು ಮಾಡ್ತಾರೆ ಕೃಷ್ಣನನ್ನ. ಆಗ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಅಷ್ಟೊತ್ತಿಗೆ ನಾರದರು ಬರ್ತಾರೆ. ನಾರದರು ಬಂದಾಗ ಅವರ ಹತ್ರ ಈ ದುಃಖವನ್ನು ತೋಡ್ಕೊಂಡಾಗ ಅವರು ಉಪಾಯವನ್ನು ಹೇಳ್ತಾರೆ. ನೋಡಿ, ಏನು ಯೋಚನೆ ಮಾಡಬೇಡ, ಒಂದು ಕೆಲಸ ಮಾಡು, ಈ ಕೆಲಸವನ್ನು ಮಾಡಿದ್ರೆ ಸಾಕು ಅಂತ ಈ ಗಣಪತಿ ಪೂಜಾ ವ್ರತ ಏನಿದೆ ಅದನ್ನ ಅನುಷ್ಠಾನ ಮಾಡು ಅಂತ ಹೇಳ್ತಾರೆ. ಹಾಗಾದ್ರೆ ಕೃಷ್ಣನಿಗೆ ಯಾಕೆ ಈ ಮಿಥ್ಯಾಪವಾದ ಬಂತು, ಸುಳ್ಳು ಸುಳ್ಳು ಆರೋಪ? ವಸ್ತುತಃ ಅವನೇನು ಕದಿರಿಲ್ಲ. ಯಾಕೆ ಬಂತು ಅಂದ್ರೆ, ಅವನು ಈ Ganesha Chaturthi ದಿವಸ ಚಂದ್ರನ ದರ್ಶನವನ್ನ ಮಾಡಿರ್ತಾನೆ. ಆ ಚಂದ್ರನ ದರ್ಶನ ಮಾಡಿದ್ರಿಂದ ಈ ರೀತಿ ಪದೇ ಪದೇ ಏನೋ ಒಂದು ಕಡೆ ನಮ್ಮ ಮೇಲೆ ಬಂದ ಅಪವಾದ ಹೋಗತ್ತೆ ಅಂದುಕೊಳ್ಳೋ ಅಷ್ಟರಲ್ಲಿ ಇನ್ನೊಂದು ಅಪವಾದ ಬಂದಿರುತ್ತೆ, ಯಾರು ನಂಬ್ತಾನೆ ಇಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ, ಆ ಗಣಪತಿ ಚತುರ್ಥಿ ದಿವಸದಂದು ಆ ಚಂದ್ರನ ದರ್ಶನ ಮಾಡೋದೇ ಕಾರಣ. ಹಾಗಾಗಿ ಎಂದಿಗೂ ಕೂಡ ಚಂದ್ರನ ದರ್ಶನವನ್ನು ಮಾಡಬಾರ್ದು. ಮಾಡಿದ್ರೆ ಈ ಥರ ಅಪವಾದಕ್ಕೆ ಕಾರಣ ಆಗುತ್ತೆ. ನಾರದರ ಹತ್ರ ಮತ್ತೆ ಕೃಷ್ಣ ಮಾತಾಡ್ತಾನೆ, ಅಲ್ಲ ಯಾಕೆ ಹೀಗೆ, ಯಾಕೆ ಚಂದ್ರನ ನೋಡಿದ್ರೆ ಇಂಥ ಅಪವಾದ ಯಾಕೆ ಬರುತ್ತೆ? ಹಾಗಾದ್ರೆ ಚಂದ್ರನಿಗೆ ಏನಾರು ಆಗಿರ್ಬೇಕಲ್ಲ ಎಡಬಟ್ಟು, ಏನಾಯ್ತು? ಇಲ್ಲ, ಅದು ಗಣಪತಿಯ ಶಾಪ ಚಂದ್ರನಿಗೆ ಅಂತ ನಾರದರು ತಿಳಿಸ್ತಾರೆ. ಏನಾಯ್ತು, ಒಂದ್ಸಲಿ ಗಣಪತಿ ತಾನೆಲ್ಲ ಕೈನಲ್ಲಿ ಮೋದಕ ಹಿಡ್ಕೊಂಡು ಹೋಗಿರ್ತಾನೆ ಚಂದ್ರಲೋಕಕ್ಕೆ ಸಂಚಾರ ಮಾಡ್ಕೊಳ್ತಾ.
ಅಲ್ಲಿ ಹೋದ್ರೆ ಚಂದ್ರ ತಾನು ಗಣಪತಿ ಮುಖ ನೋಡಿ ಆಡ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಚಂದ್ರ ತಾನು ಬಹಳ ಸುಂದರ, ನೋಡ್ಲಿಕ್ಕೆ ಚೆನ್ನಾಗಿದ್ದಾನೆ. ಅಂದ್ರೆ ಈ ಗಣಪತಿ ನೋಡಿ ಆಡ್ಕೊಂಡಾಗ ಗಣಪತಿಗೆ ಸಿಟ್ಟು ಬಂದು ತಾನು ಶಾಪವನ್ನ ಕೊಡ್ತಾನೆ. ಏನಂತ ಶಾಪ ಕೊಟ್ಟಿದ್ದ ಅಂದ್ರೆ, ಗಣಪತಿ ಇನ್ನು ಮೇಲೆ ನಿನ್ನನ್ನು ಯಾರ್ಯಾರು ನೋಡ್ತಾರೋ ಅವ್ರಿಗೆಲ್ಲ ಸುಳ್ಳು ಸುಳ್ಳು ಅಪವಾದ ಬರಲಿ ಅಂತ. ಅಂದ್ರೆ ಪ್ರತಿ ದಿವಸ ಚಂದ್ರನ ದರ್ಶನ ಯಾವಾಗ ಯಾವಾಗ ಆಗುತ್ತೋ ಆಗ್ಲೆಲ್ಲ ಸುಳ್ಳಪವಾದ ಬರಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಆಗ ಚಂದ್ರನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅವಾಗ ಒಂದು ಸರೋವರದ ಹತ್ರ ಒಂದು ಕಮಲದ ದಂಟಿನ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಇದೆಲ್ಲ ವಿಷಯ ಇಂದ್ರದೇವರ ತನಗೆ ಗೊತ್ತಾಯಿತು. ಇಂದ್ರದೇವರು ಬ್ರಹ್ಮದೇವರ ಹತ್ರ ಹೋಗ್ತಾರೆ. ಬ್ರಹ್ಮದೇವರು ಬಂದು ಚಂದ್ರನಿಗೆ ಸಮಾಧಾನ ಮಾಡ್ತಾರೆ. ನೋಡು, ಈ ಥರ ನಿನಗೆ ಗಣಪತಿಯ ಶಾಪ ಏನಿದೆ ಅದು ಪರಿಹಾರ ಆಗಬೇಕು ಅಂದ್ರೆ ನಾವು ಯಾರು ಅದನ್ನು ಪರಿಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಯಾರಿಗೆ ಅವಮಾನ ಮಾಡಿದ್ಯೋ ಅವ್ರ ಹತ್ರನೇ ಹೋಗು, ಅವರೇ ನಿಮಗೆ ಪರಿಹಾರ ಕೊಡ್ತಾರೆ ಅಂತ. ಆದ್ರೆ ಸಿಟ್ಟಿನಿಂದ ಶಾಪ ಕೊಟ್ಟು ಹೋಗಿದ್ದಾನೆ, ಮತ್ತೆ ಇನ್ನೊಂದು ಶಾಪ ಸಿಕ್ಕಿದ್ರೆ ಏನ್ ಕತೆ? ಅದಕ್ಕೆ ಚಂದ್ರ ಮತ್ತೆ ಮೊರೆ ಹೋಗ್ತಾನೆ. ಅಲ್ಲ ಸ್ವಾಮಿ, ಈಗ ಮತ್ತೆ ಹೋದ್ರೆ ನನಗೆ ಕಷ್ಟ ಇದೆ, ಏನ್ ಮಾಡ್ಬೇಕು? ಹಾಗಾದ್ರೆ ಒಂದು ಕೆಲಸ ಮಾಡು, ಗಣಪತಿ ಹಬ್ಬ ಬಂದಾಗ ಅಂದ್ರೆ ಗಣಪತಿ ಚತುರ್ಥಿ ಬಂದಾಗ ಆ ದಿವಸ ಗಣೇಶ ಪೂಜೆಯನ್ನ ಮಾಡು ನೀನು ವಿಶೇಷವಾಗಿ. ಆಗ ಗಣಪತಿ ಒಲಿತಾನೆ, ಆಗ ನಿನ್ನ ಈ ಶಾಪ ಎಲ್ಲ ನಿವೃತ್ತಿಯಾಗತ್ತೆ. ಸರಿ, ದಿವಸ ಬಂತು, ಇವನು ಗಣಪತಿ ಪೂಜೆಯನ್ನು ಮಾಡ್ದ, ಗಣಪತಿ ಕಣ್ಮುಂದೆ ಕಂಡ. ಆಗ ಬೇಡ್ಕೊಂಡ ಚಂದ್ರ, ತಪ್ಪಾಗೋಯ್ತು, ನಾನು ಹೀಗೆ ಮಾಡಬಾರ್ದಿತ್ತು ಅಂತ. ಆಗ ಗಣಪತಿ ವರ ಕೊಟ್ಟ, ಆಯ್ತು, ನಿನಗೆ ಈ ಶಾಪವನ್ನು ನಾನೇ ವಿಮೋಚನೆ ಮಾಡ್ತೀನಿ, ಆದರೆ ನನ್ನ ಹಬ್ಬದ ದಿವಸ ಮಾತ್ರ ನಿನ್ನ ದರ್ಶನ ಮಾಡಬಾರ್ದು. ಆ ದರ್ಶನ ಮಾಡಿದವ್ರಿಗೆ ಮಾತ್ರ ಮಿಥ್ಯಾಪವಾದ, ಸುಳ್ಳಿನ ಆರೋಪ ಕಂತೆಗಳೇ ಬರುತ್ತೆ ಅಂತ ಆ ಶಾಪವನ್ನ ಪ್ರತಿನಿತ್ಯ ಇದ್ದದ್ದನ್ನ ಒಂದು ದಿವಸಕ್ಕೆ ಮಾತ್ರ ಏರ್ಪಾಟ್ ಮಾಡ್ತಾರೆ. ಸರಿ, ಆ ಶಾಪ ನಿವೃತ್ತಿ ಆಗ್ಬೇಕು, ಈ ರೀತಿಯ ಕಳಂಕ ನಿವೃತ್ತಿ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಗಣಪತಿ ಪೂಜೆಯನ್ನ ಮಾಡ್ಬೇಕು. ಅದರಿಂದ ಶಾಪ ನಿವೃತ್ತಿ ಆಗುತ್ತೆ. ಅಂದ್ರೆ ಯಾರೂ ಕೂಡ ಯಾರಿಗೂ ಮತ್ತೊಬ್ಬರಿಗೆ ಕುರೂಪಿ ಹಾಗೆ ಹೇಗೆ ಅಂತೆಲ್ಲ ಆಡ್ಕೊಳ್ಬಾರ್ದು ಯಾವುದೇ ರೀತಿಯೂ ಕೂಡ. ಆ ರೀತಿಯೆಲ್ಲ ಇದ್ದಾಗ ಗಣಪತಿಯ ಶಾಪಕ್ಕೆ ಗುರಿಯಾಗಬೇಕಾಗಿ ಬರುತ್ತೆ. ಇನ್ನು ಈ ಚಂದ್ರನ ದರ್ಶನ ಹಾಗಾದ್ರೆ ಯಾವಾಗ ಮಾಡಬೇಕು ಅಂದ್ರೆ ಆ ಚತುರ್ಥಿ ದಿವಸ ಮಾಡಬಾರ್ದು, ಅದಕ್ಕಿಂತ ಮೊದಲೇ ಆ ಚಂದ್ರನ ದರ್ಶನ ಮಾಡಿರ್ಬೇಕು, ಇಲ್ಲ ಅದಾದ ಮೇಲೆ ಮಾಡಬೇಕು ಅಂತ ಅರ್ಥ. ಆಗ ಅಂಥ ಚಂದ್ರನ ದರ್ಶನ ಮಾಡೋದ್ರಿಂದ ಯಾವುದೇ ಒಂದು ಆಪತ್ತು ಉಂಟಾಗೋದಿಲ್ಲ. ಹೀಗೆ ಕೃಷ್ಣನಿಗೆ ಬಂದ ಮಿಥ್ಯಾಪವಾದ ಪರಿಹಾರ ಆಗಿದ್ದೇ ಈ ಗಣೇಶ ಪೂಜಾ ಅನುಷ್ಠಾನ ಮಾಡಿದ್ರಿಂದ ಅನ್ನುವ ವಿಷಯ ಇಲ್ಲಿಂದ ಗೊತ್ತಾಯಿತು. ಇದೆಲ್ಲ ಜಗದೊಡೆಯನಾದ ಕೃಷ್ಣ ಜನರಿಗೋಸ್ಕರ ತಿಳಿಸಿದ ಒಂದು ಅನುಷ್ಠಾನ. ಅವನಿಗೇನು ಆಗ್ಬೇಕಾಗಿಲ್ಲ, ಒಂದು ಕಪಟ ನಾಟಕ ಸೂತ್ರಧಾರಿ ಕೃಷ್ಣ. ಆದರೆ ತನ್ನ ಜೀವನದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಜನರಿಗೆ ಸಂದೇಶಗಳನ್ನು ಈ ಮುಖಾಂತರ ತಾನು ತಿಳಿಸ್ತಾ ಅನುಗ್ರಹಿಸ್ತಾ ಇದ್ದಾನೆ. ಇಂಥ ಸ್ಯಮಂತಕೋಪಾಖ್ಯಾನ ಏನಿದೆ ಇದನ್ನ ಪ್ರತಿನಿತ್ಯ ಕೇಳಿದ್ರಂತೂ ತುಂಬ ವಿಶಿಷ್ಟವಾದ ಫಲ ಇದೆ. ಈ ರೀತಿಯಲ್ಲಿ ಈ ಸಮಂತಕೋಪಾಖ್ಯಾನ ಕಥೆಯನ್ನ ಹಾಗೆ ಗಣೇಶ ಹಬ್ಬವನ್ನ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಆಚರಿಸಿ ಆ ಗಣಪತಿಯ ವಿಶೇಷ ಅನುಗ್ರಹವನ್ನು ಎಲ್ಲರೂ ಪಡೆದುಕೊಳ್ಳೇಬೇಕು. ಪ್ರತಿಯೊಬ್ಬರ ಕಾರ್ಯವು ನಿರ್ವಿಘ್ನವಾಗಿ ಆಗಬೇಕು. ಆ ನಿಟ್ಟಿನಲ್ಲಿ ಇದೆಲ್ಲವನ್ನು ಅನುಷ್ಠಾನ ಮಾಡಿ ಅಂತ ತಿಳಿಸ್ತಾ, ವಿಶೇಷವಾಗಿ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಆ ಗಣಪತಿಯ ಅನುಗ್ರಹ ಆಗಿ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮ್ಮೆಲ್ಲರಿಗೂ ವಿಶೇಷವಾಗಿ ಒಂದು ಫಲವನ್ನು ಆ ಗಣಪತಿ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.